ಏನೇ ದಿನ ನಮ್ಮ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂಥ ಪವನ್ ಕಲ್ಯಾಣ್ ಅವರ ಐವತ್ನಾಲ್ಕನೇ ಜನ್ಮದಿನಾಚರಣೆ ಅಂಗವಾಗಿ ನಮ್ಮ Karnataka ಜನಸೇನಾ ಪ್ರಗತಿಪರ ಒಕ್ಕೂಟ ಅದರ ರಾಜ್ಯಾಧ್ಯಕ್ಷರಾದ ನಮ್ಮ ಎಂ ಪಿ ಎಸ್ ಮಂಜು, ಜಿಲ್ಲಾಧ್ಯಕ್ಷರಾದ ಮಣಿ ಹಳೆಕುಪ್ಪ ಮಣಿ, ಗುಮ್ಕಲ್ ಮಣಿ, ಸುಬ್ರಹ್ಮಣಿ, ತಾಲೂಕು ಅಧ್ಯಕ್ಷರು ಮಣಿ, ನಮ್ಮ ಮಂಜು ಉಪಾಧ್ಯಕ್ಷರು, ಇವರ ನೇತೃತ್ವದಲ್ಲಿ ಈ ದಿನ ಒಂದು ಇದು ನಡೀತಾ ಇದೆ. ನಮಗೆ ತುಂಬಾ ಖುಷಿ. ಯಾವ ಯಾಕಂದ್ರೆ ಖುಷಿ ಅಂತಂದ್ರೆ ಇವ್ರಿಗೆಲ್ಲ ನೀವು ಹುಡುಗರು ಚಿಕ್ಕವರು, ನಾವು ಅವರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ ನೋಡ್ತಾ ಇಲ್ಲ ಪವನ್ ಕಲ್ಯಾಣ್ನ. ನಾನು ಬೇಸಿಕ್ ಆಗಿ ಅವ್ರ ಅಭಿಮಾನಿ, ನಾವು ಚಿರಂಜೀವಿ ಅಭಿಮಾನಿಗಳು. ಇವ್ರಿಗೆ ಅಕ್ಕಡ ಅಮ್ಮಾಯಿ ಇಕ್ಕಡ ಅಬ್ಬಾಯಿ ಬಂದಾಗ ನಾವು ಫಸ್ಟು ಫಸ್ಟ್ ಫಿಲಮ್ಮೇ ಅದು ಆಕ್ಚುಲಿ ಸರಿಯಾಗಿ ಆ ದಿನಗಳು ಸರಿಯಾಗಿ ಓಡ್ಲಿಲ್ಲ, ರಿಲೀಸ್ ಆದಾಗ ಸರಿಯಾಗಿ ಓಡ್ಲಿಲ್ಲ. ಆದ್ರೆ ಸೆಕೆಂಡ್ ಫಿಲಮ್ ಇಂದ ಮತ್ತೆ ಎಲ್ಲ ಸೂಪರ್ ಹಿಟ್ಗಳು ಬಂತು, ಎಲ್ಲ ಬಂತು. ನಮ್ಮನ್ನ ಆವಾಗ ಸರಿಯಾಗಿ ಓಡದಿದ್ದಕ್ಕೆ ನಮ್ಮ ಅಭಿಮಾನಿಗಳೆಲ್ಲ ಇಳಿಸ್ತಾ ಹೀಯಾಳಿಸ್ತಾ ಇದ್ರು ಆಪೋಸಿಟ್ ಅವ್ರು. ಆಗ ಹಂಗಿತ್ತು ಆ ಕಾಲ. ಏನೋ ಒಬ್ಬರು ಅಭಿಮಾನಿಗಳು ಇನ್ನೊಬ್ಬರನ್ನ ಏ ನಿಮ್ ಹೀರೋದು ಸರಿಯಾಗಿ ನಡೀತಾ ಇಲ್ಲ, ಆ ತರ ಈ ತರ ಹೇಳ್ತಾ ಇದ್ರು. ಆ ಸ್ಟೇಜಿಂದ ನಾವು ಪವನ್ ಕಲ್ಯಾಣ್ಗೆ ಅಭಿಮಾನಿ ನಾವು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿದ್ರು, ತುಂಬಾ ಸಂತೋಷ ಆಗ್ತಿದೆ. ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ಪವನ್ ಕಲ್ಯಾಣ್ ಇದರ ಪರವಾಗಿ ಈ ಕೇಕನ್ನು ತಿನ್ನಿಸೋದ್ರ ಮುಖಾಂತರ ಅವರಿಗೆ ಅಭಿಮಾನ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಬಿಜೆಪಿ ಮಾಜಿ ಉಪಾಧ್ಯಕ್ಷ ರಮೇಶ್ ಅಣ್ಣ ಅವರು ಬಂದಿ ರಮೇಶ್ ಬಂದಿದ್ದಾರೆ, ನಮ್ಮ ವೇಣಣ್ಣ ಬಂದಿದ್ದಾರೆ, ನಮ್ಮ ಕೃಷ್ಣಣ್ಣ, ಸಂತೋಷು ಎಲ್ಲರೂ ಬಂದಿದ್ದಾರೆ, ನಮ್ಮ ನಾಯಕರೆಲ್ಲರೂ. ಈ ದಿನ ನಮ್ಮ ಪವನ್ ಕಲ್ಯಾಣ್ ಅವರು ಮುಖ್ಯವಾಗಿ ನಮ್ಮ ಮೋದಿ ಅವರ ಅಭಿಮಾನಿ ಅವರು. ಆದ್ರಿಂದ ನಮ್ಗೆ ಎಲ್ಲಾ ಕಡೆಯಿಂದನೂ ಪವನ್ ಕಲ್ಯಾಣ್ ಅಂದ್ರೆ ನಮ್ಗೆ ಅವಿನಾಭಾವ ಸಂಬಂಧ ಬೆಸೆದ್ಕೊಳ್ತಾ ಇದೆ. ಒಂದ್ ಕಡೆ ಮೋದಿ ಅಂದ್ರೆ ನಮ್ಗೆ ಅಭಿಮಾನ, ಮೋದಿ ಅಂದ್ರೆ ಪವನ್ ಕಲ್ಯಾಣ್ಗೂ ಅಭಿಮಾನ. ಒಂದ್ ಕಡೆ ನಾವು ಬೇಸಿಕ್ ಆಗಿ ನಾವು ಪವನ್ ಕಲ್ಯಾಣ್ ಅಭಿಮಾನಿಗಳು. ಆ ರೀತಿಯಾಗಿ ಎಲ್ಲ ಇದರಲ್ಲಿ ಒಂದುಗೂಡಿ ನಾವು ಎಲ್ಲ ನಾವು ಒಂದೇ ಗೂಡಿನ ಹಕ್ಕಿಗಳಂತ ಒಂದ್ ಕಡೆ ಸೇರಿದೀವಿ. ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಾಗಿ ಯುವಕರು ಒಳ್ಳೆ ಒಳ್ಳೆ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ, ಆಕ್ಚುಲಿ ಇವರು ಉಪಮುಖ್ಯಮಂತ್ರಿ ಆಗದೆ ಇರೋಕ್ಕಿಂತ ಮುಂಚೆಯಿಂದ ನಂಗ್ಲಿನಲ್ಲಿ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರು. ನಮ್ಮ ಹುಡುಗರು ಕೆಲವರೆಲ್ಲ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರು. ಅದು ವರ್ಷ ವರ್ಷ ನಡ್ಕೊಂಡ್ ಬರ್ತಾ ಇತ್ತು. ಈಗ ಹೊಸದಾಗಿ ನಮ್ಮ ಮಂಗಳಮುಖಿಯರಿಗೆ ಅವರು ಸುಮಂಗಲಿ ಆಗಿರ್ಬೇಕು ಅಂತ ಏನು ನಮ್ಮ ಮಂಜು ಹೊಸದಾಗಿ ಒಂದು ಆಲೋಚನೆ ಮಾಡಿ ಅವ್ರಿಗೊಂದು ತವರ ಮನೆ ಸೇವೆ ಮಾಡ್ಬೇಕು ಅಂತ ಒಂದು ಸೀರೆ, ಬಳೆ, ಅರಿಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ತುಂಬಾ ವಿನೂತನವಾಗಿದೆ, ತುಂಬಾ ಅರ್ಧ ಅರ್ಥಗರ್ಭಿತವಾಗಿದೆ. ಆದ್ರಿಂದ ನಮ್ಗೆ ತುಂಬಾ ಸಂತೋಷನೂ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಎಂ ಪಿ ಎಸ್ ಮಂಜು ಅವರು ಇದೇ ರೀತಿಯಾಗಿ ಒಂದೊಂದು ಮೆಟ್ಲನ್ನು ಏರುತ್ತಾ ಒಳ್ಳೆಯ ಒಂದು ಹೆಸರು ತಗೋಬೇಕಂತ ಈ ಒಂದು ಕಾರ್ಯಕ್ರಮ ಮುಖಾಂತರ ಅವ್ರಿಗೆ ಹಾರೈಸ್ತಾ ಇದ್ದೀವಿ.
ಎನ್ ಡಿ ಎ ಪಕ್ಷದ
ಅದೇ ಹೇಳ್ತಾ ಇದೀವಲ್ಲ, ಅವ್ರು ಮುಖ್ಯವಾಗಿ ಮೋದಿ ಅವರ ಅಭಿಮಾನಿ, ಅವರು ಎನ್ ಡಿ ಎ ಪಕ್ಷದ ಒಂದು ಅಂಗವಾಗಿದ್ದಾರೆ. ನಾವು ಮುಂದೆ ಅವರನ್ನು ಪ್ರಧಾನಿ ಆಗ್ಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ಎನ್ ಡಿ ಎದಿಂದ ಪವನ್ ಕಲ್ಯಾಣ್ ಪ್ರಧಾನಿ ಆಗ್ಬೇಕು ಅಂತ ನಮ್ಮ ಮನಸ್ಸಲ್ಲಿದೆ. ಯಾಕೆ ಅಂತಂದ್ರೆ ಅವರಿಗೆ ಮಹಾರಾಷ್ಟ್ರದಲ್ಲಿ ಅಭಿಮಾನಿಗಳಿದ್ದಾರೆ, ಉತ್ತರ ಭಾರತದಲ್ಲಿ ಅಭಿಮಾನಿಗಳಿದ್ದಾರೆ, ಒರಿಸ್ಸಾ ಕಡೆ ಇದ್ದಾರೆ, ನಮ್ಮ ತಮಿಳುನಾಡಲ್ಲಿ ಇದ್ದಾರೆ, ಕೇರಳದಲ್ಲಿದ್ದಾರೆ, Karnatakaದಲ್ಲಂತೂ ತುಂಬಾ ಅತಿ ಹೆಚ್ಚಾಗಿ Karnatakaದಲ್ಲಿದ್ದಾರೆ. ಆದ್ರಿಂದ ಅವರು ಒಂದು ಆಂಧ್ರ ಪ್ರದೇಶಕ್ಕೆ ಸೀಮಿತ ಅಲ್ಲ, ಅವರು ಎಲ್ಲ ಇಡೀ ಭಾರತ ದೇಶವನ್ನು ಅವರು ಪ್ರತಿಬಿಂಬಿಸ್ತಾರೆ. ಇಂಡಿಯಾದಲ್ಲಿ ಮುಂದೆ ಫ್ಯೂಚರಲ್ಲಿ ಅವರು ಪ್ರಧಾನಿ ಆಗ್ಬೇಕು ಅಂತ ನಾವೆಲ್ಲ ಕೋರ್ಕೊಳ್ತೇವೆ.
ನಿನ್ನೆ ನಿನ್ನೆ
ಇದು ಒಂದು ಒಂದು ಕ್ಷಣ ನೋಡಿ ಹಿಂಗೆ ಏನು ನಮ್ಮ Karnatakaದ ಶಾಲನ್ನು ಹಾಕೊಂಡ್ರು ನಮ್ಗೆಲ್ಲ ಮೈಯೆಲ್ಲ ರೋಮಾಂಚನ ಆಯ್ತು. ನೋಡಿ ಅವ್ರು ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ. ಅದೇ ರೀತಿಯಾಗಿ ಯಾವತ್ತೇ ಆಗ್ಲಿ ಕನ್ನಡ ತೆಲುಗು ಅಣ್ಣ ತಮ್ಮಂದ್ರ ಅಂತಾನೆ ಇದೆ. ಈ ಗಡಿ ಭಾಗದಲ್ಲಿ ನಾವು ನೋಡಿ ಮಹಾರಾಷ್ಟ್ರ ಮರಾಠಿ ಕನ್ನಡ ತರ ನಾವು ಯಾವತ್ತೂ ಇದಿಲ್ಲ. ನಮ್ದು ಆಲೋಚನೆ ಅಂತ ಕನ್ನಡ ತೆಲುಗು ತುಂಬಾ ಚೆನ್ನಾಗಿ ಬರ್ತೋಗಿದೆ. ಮನೇಲಿ ತೆಲುಗು ಮಾತಾಡ್ತೀವಿ, ಹೊರಗಡೆ ಶಾಲೆಯಲ್ಲಿ ಕನ್ನಡ ಕಲ್ತ್ಕೊಂತೀವಿ. ಒಂಥರ ಅದು ನಮ್ಗೆ ಹಾಸುಹೊಕ್ಕಾಗಿ ಬೆರ್ತೋಗಿದೆ. ಅದ್ರಲ್ಲಿ ಡಿಫ್ರೆನ್ಶಿಯೇಟ್ ಇಲ್ಲ. ಮುಂದೆ ಎಲ್ಲಾನು ಒಳ್ಳೇದಾಗತ್ತೆ. ನಮ್ಮ Karnatakaದಲ್ಲೂ ಜನಸೇನೆ ವಿಜೃಂಭಿಸಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಕೋರ್ಕೊಳ್ತೀವಿ.
ಅವರ ಐವತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇಲ್ಲಿ ನೆರೆದಿರಕ್ಕಂಥ ಎಲ್ಲ ಪವನ್ ಕಲ್ಯಾಣ್ ಭಕ್ತರು ಹಾಗೂ ಅಭಿಮಾನಿಗಳಿಗೆ ಕೂಡ ಹುಟ್ಟುಹಬ್ಬ ಶುಭಾಶಯ ಹೇಳ್ತಾ ಇನ್ನೆರಡು ಮಾತನ್ನು ನಿಲ್ಲಿಸ್ತಾ ಇದ್ದೀನಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ನೆಚ್ಚಿನ ನಾಯಕ ನಟ, ಸಮಾಜ ಸೇವಕ, ದೇಶದ ಕಣ್ಮಣಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ. ಸ್ನೇಹಿತರೆ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಹಿತೈಷಿಗಳಾದಂತಹ ವಿಶ್ವನಾಥಣ್ಣವ್ರು ಹೇಳಿದ್ದಾರೆ, ರಾಮಣ್ಣವ್ರು ಮಾತಾಡಿದ್ದಾರೆ, ಸಾರಿ ರಮೇಶ್ ಅಣ್ಣವರು. ಕಾಲಾವಕಾಶ ಮೀರ್ತಾ ಇದೆ, ದೊಡ್ಡವರೆಲ್ಲ ಹೇಳಿದ ಮೇಲೆ ಮಾತಾಡೋದಕ್ಕೇನು ಇರೋದಿಲ್ಲ. ಕಡೆಯದಾಗಿ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ನಾವು ವಿಶಾಖಪಟ್ಟಣಂ ಪ್ರೋಗ್ರಾಮ್ಗೆ ಹೋದಾಗ ನಮ್ಮ ನೆಚ್ಚಿನ ನಾಯಕ ನಟರಾಗಿರುವಂತಹ ಪವನ್ ಕಲ್ಯಾಣ್ ಅವರು ತಮ್ಮ ಅಭಿಮಾನಿಗಳಿಗೋಸ್ಕರ ಏಳು ಸೂತ್ರಗಳನ್ನು ಕೊಟ್ಟಿದ್ದಾರೆ. ಆ ಏಳು ಸೂತ್ರಗಳನ್ನ ಸಿಂಪಲ್ ಆಗಿ ಹೇಳ್ಬಿಟ್ಟು ಮುಗಿಸ್ತೀನಿ. ನಿಜವಾದ ಅಪ್ಪಟ ಅಭಿಮಾನಿಗಳು, ನಿಜವಾದ ಜನಸೇನಾನಿಗಳು ಹೇಗಿರ್ಬೇಕು, ಯಾವ ರೀತಿ ಫಾಲೋ ಅಪ್ ಮಾಡಬೇಕು, ಆ ಥರ ಅವ್ರು ಮಾತ್ರ ನನ್ನ ಜೊತೆ ಇರಿ. ನನ್ನ ಒಂದು ಸಿನಿಮಾ ನೋಡಿ ನನಗೆ ಅಭಿಮಾನ ಆಗೋರು ಬೇಕಾಗಿಲ್ಲ, ನನಗೆ ನನ್ನ ಒಂದು ಸಿದ್ಧಾಂತಗಳನ್ನ ನೆಚ್ಚಿರೋರು ಮಾತ್ರ ನನ್ನ ಜೊತೆ ಬನ್ನಿ ಅಂತ ಹೇಳ್ಬಿಟ್ಟು, ಮುಖ್ಯವಾಗಿ ಆ ಸಂದೇಶ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ನಮ್ಮ Karnatakaವನ್ನ ಒಂದು ಆ, ಮನಸ್ಸಲ್ಲಿ ಇಟ್ಕೊಂಡೇ ಅವ್ರು ಹೇಳ್ದಂಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಇವಾಗ ಇಷ್ಟೊತ್ತು ಕೇಳಿದ್ರೆ ನೀವು ಮೀಡಿಯಾ ಮಿತ್ರರು ಕೂಡ ಹೇಳಿದ್ರಿ ನೀವು, ಅಲ್ಲಿ ಆಂಧ್ರ ಬಂದ್ ಸಾರಿ ತಮಿಳ್ನಾಡು ಬಂದಿತ್ತು, ಒರಿಸ್ಸಾ ಬಂದಿತ್ತು, ಮಹಾರಾಷ್ಟ್ರ ಬಂದಿತ್ತು, ಇಷ್ಟು ಐದಾರು ಸ್ಟೇಟ್ಗಳಿಂದ ಬಂದಿದ್ರು ಅವ್ರ ಅಭಿಮಾನಿಗಳು. ಯಾವುದೇ ಶಾಲು ಆಗ್ಲಿ ಯಾವುದೇ ಬಾವುಟನಾಗ್ಲಿ ಅವ್ರು ಹಿಡ್ದಿಲ್ಲ. ಬರೀ ನಮ್ಮ ಕರ್ನಾಟಕ ಬಾವುಟ ಮಾತ್ರ ಹಿಡಿದು ನಮ್ಮ ಕನ್ನಡಾಂಬೆಯ ಒಂದು ಧ್ವಜವನ್ನು ಹಾರಿಸಿದ್ದಾರೆ ಅಂತ ಹೇಳಿದ್ರೆ ಇದರಲ್ಲಿ ಎರಡನೇ ಮಾತಿಲ್ಲ. ಇದೆಲ್ಲ ನಾವು ಗೌರವಿಸ್ಬೇಕು, ಗೌರವ ಹೆಮ್ಮೆ ಪಡ್ಬೇಕಾಗಿರುವಂತಹ ವಿಚಾರನೆ ಇದು.
ಹಾಗಿರುವಾಗ ಅವರ ಒಂದು ಅಭಿಮಾನಿಗಳಾಗಿ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇರ್ಬೇಕು ನಾವು ಅನ್ನೋದನ್ನ ದಯವಿಟ್ಟು ಸ್ನೇಹಿತರ ಎಲ್ಲ ಯುವ ಯುವ ಜನತೆ ಇದ್ದೀರಾ, ಅವರ ಒಂದು ಸಿದ್ಧಾಂತಗಳನ್ನ ಯಾವ ರೀತಿ ಪಾಲನೆ ಮಾಡಬೇಕು. ಏನೋ ಫಿಲಮ್ ಬಂದಾಗ ನಾವು ಬೇಕಾಬಿಟ್ಟಿಯಾಗಿ ಗಲಾಟೆ ಮಾಡ್ತೀವಿ, ಕಟ್ಕೋತೀವಿ, ಇದು ಮಾಡ್ತೀವಿ, ಬರ್ತ್ಡೇ ಬಂದಾಗ ಸೆಲೆಬ್ರೇಟ್ ಮಾಡ್ಕೋತೀವಿ, ಅದೆಲ್ಲ ಅವ್ರು ಕೊಡೋ ನಾವು ಗೌರವ. ಅವರ ದಾರಿಯಲ್ಲಿ ನಡಿಬೇಕು, ಅವ್ರ ಸಿದ್ಧಾಂತಗಳನ್ನ ಪಾಲನೆ ಮಾಡಬೇಕು. ಇನ್ನ ಒಂದ್ ಮಾತು ಹೇಳಿದ್ರು ಅವರು, ನಾನು Karnataka ಕ್ಕೆ ಬಂದೇ ಬರ್ತೀನಿ, ಬರ್ಬೇಕಂದ್ರೆ ಅದು ನಿಮ್ಮ ಕೈಯಲ್ಲೈತೆ, ನೀವು ಯಾವ ರೀತಿ ಸರ್ವಿಸ್ ಕೊಡ್ತೀರಾ, ಯಾವ ರೀತಿ ನೀವೊಂದು ಸಮಾಜ ಸೇವೆಗಳಲ್ಲಿ ತೊಡಸ್ಕೋತೀರಾ, ಆ ಮುಖಾಂತರ ನೀವು ಎಷ್ಟು ಚೆನ್ನಾಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ನಾನು ನಿಮ್ಮ Karnataka ಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಇಂಡೈರೆಕ್ಟ್ ಆಗಿ ನಮ್ಗೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏಳು ಸೂತ್ರಗಳ ಮುಖಾಂತರ ನನ್ನನ್ನು ಪಾಲನೆ ಮಾಡೋರು, ನನ್ನನ್ನು ಹಿಂಬಾಲಿಸುವವರು, ನನ್ನ ಸಿದ್ಧಾಂತಗಳನ್ನ ಇಷ್ಟಪಡೋರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಜಾತಿ ಜಾತಿ ರಹಿತ ರಾಜಕೀಯ ಮಾಡಬೇಕು. ಎರಡನೇ ಪಾಯಿಂಟು ಮತರಹಿತ, ಮತ ಅಂತ ಬೇಡ ನಮ್ಗೆ ಆ ಮತ ಈ ಮತ ಇನ್ನೊಂದು ಇನ್ನೊಂದು ಆ ಥರ ಇಟ್ಕೋಬಾರ್ದು. ಪ್ರಾಂತಿ ಭೇದ ಇರಬಾರ್ದು, ಪ್ರಾಂತ್ಯವರು ಭೇದ ಭಾವನೆ ಯಾರು ಮಾಡಬಾರ್ದು. ಮೂರನೇದು ಭ್ರಷ್ಟಾಚಾರ ರಹಿತ ರಾಜಕೀಯ ಮಾಡೋರು, ಆ ಮನಸ್ತತ್ವ ಇರೋರು. ನಾಲ್ಕನೇದಾಗಿ ಬಂದ್ಬಿಟ್ಟು ಪರಿಸರ ಸಂರಕ್ಷಣೆ, ದೇಶಕ್ಕೋಸ್ಕರ ಮನುಷ್ಯನಿಗೆ ಬೇಕಾದ ಈ ಇವತ್ತಿನ ದಿನಗಳಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರ ಅನ್ನೋದು ತುಂಬಾ ಕಲ್ಮಶ ಆಗ್ತಾ ಹೋಗ್ತಾ ಇದೆ, ಮಾನವನ ಜೀವನಕ್ಕೆ ಹಾನಿಕರವಾಗುತ್ತಾ ಇದೆ. ಅದನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದನ್ನು ಮಾಡ್ಕೊಂಡಿದ್ದಾರೆ. ಇನ್ನು ಇನ್ನ ಈ ತರ ಇನ್ನೊಂದು ಮೂರು ಸಿದ್ಧಾಂತಗಳು ಇಟ್ಕೊಂಡಿದ್ದಾರೆ. ನಿಜವಾಗಿ ಈ ಸಿದ್ಧಾಂತಗಳನ್ನ ಪಾಲನೆ ಮಾಡಿರೋರೇ ನನ್ನ ನೆಚ್ಚಿನ ಜನಸೇನಾನಿಗಳು ಅಂತ ಹೇಳ್ಬಿಟ್ಟು ಪದೇ ಪದೇ ಅವರು ಆ ಒಂದು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ. ತಾವೆಲ್ಲ ಕೂಡ ನೋಡ್ಬೋದು. ಇದರಲ್ಲಿ ದಸರಾ, ಇದೇ ಮುಂದಿನ ತಿಂಗಳ ದಸರಾ, ಈ ತಿಂಗಳ ಮುಂದಿನ ತಿಂಗಳ ದಸರಾ ಆದ್ಮೇಲೆ ಜನಸೇನಾ ಪಾರ್ಟಿಯ ಸಭ್ಯ ಸದಸ್ಯತ್ವ ಅಭಿಯಾನವನ್ನು ಶುರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ತಪ್ಪದೆ ಈ ಸಿದ್ಧಾಂತಗಳನ್ನ ಪಾಲನೆ ಮಾಡೋರು ಮಾತ್ರ. ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ತಂದೆ ತಾಯಿನ ದೂರ ತಳ್ಳಿಬಿಟ್ಟು, ಮನೆ ಸಂಸಾರನ ದೂರ ತಳ್ಳಿಬಿಟ್ಟು ಈ ಫ್ಯಾನ್ಸ್ ಆಗಿ ಇದಕ್ಕೆ ಬರಬೇಡಿ. ಮೊದಲು ಪ್ರಿಫರೆನ್ಸ್ ಅವ್ರ ಬಾಯಲ್ಲೂ ಬಂದಿದ್ದು ಅದೇ. ಅದಕ್ಕೆ ಎಕ್ಸಾಂಪಲ್ಸ್ ಕೆಲವೊಂದು ವಿಡಿಯೋಗಳೆಲ್ಲ ಇದಾವೆ, ನೀವೇ ನೋಡಿಬೇಕಂತ ಹೇಳಿದ್ರೆ. ಮುಖ್ಯವಾಗಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅವರ ಒಂದು ಮೀಟಿಂಗ್ ಅಲ್ಲಿ ಅವತ್ತು ನನ್ನ ಒಂದು ಮೂವತ್ತೊಂಬತ್ತು ವರ್ಷ ಒಂದು ವಯಸ್ಸಲ್ಲಿ, ನನ್ನ ಒಂದು ಐದು ವರ್ಷ ರಾಜಕೀಯ ಜೀವನದಲ್ಲಿ ನಾನು ಕಂಡಿದ್ದು, ನನ್ನ ಜೀವನದಲ್ಲಿ ಇನ್ನೊಂದು ಕಾಣ್ತೀನೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಯಾವುದೇ ಒಂದು ರಾಜಕೀಯ ಪಕ್ಷದ ಮೀಟಿಂಗ್ ಅಂತ ಹೇಳಿದ್ರೆ ಎಮ್ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಸು, ಎಮ್ ಎಲ್ ಸಿಗಳು, ವಾರ್ಡ್ ಮೆಂಬರ್ಸು, ಜಿಲ್ಲಾ ಪಂಚಾಯತ್ ಮೆಂಬರ್ಸ್ ಇವ್ರು ಮಾತಾಡ್ತಾರೆ. ನಾವೆಲ್ಲ ಮೆಚ್ಚಬೇಕಾಗಿರೋದು ಒಂದೇ ಒಂದು ವಿಚಾರನಪ್ಪ ಅಂತ ಹೇಳಿದ್ರೆ, ನಮ್ಮ ನೆಚ್ಚಿನ ನಾಯಕ ಜನಸೇನಾನಿಯ ಒಂದು ಮೀಟಿಂಗ್ ಅಲ್ಲಿ ಜನ ಸೈನಿಕರೇ ಒಂದು ಅವರು ಚೀಫ್ ಗೆಸ್ಟ್ ಆಗಿ ಅಲ್ಲಿ ಮಾತಾಡಿದ್ದಲ್ಲಿ ಬೇರೆ ಯಾವ ಎಮ್ ಎಲ್ ಎಗೂ ಕೊಟ್ಟಿಲ್ಲ, ಯಾವ ಎಂ ಪಿಗೂ ಕೊಟ್ಟಿಲ್ಲ. ಇವಾಗ ನೀವು ಅರ್ಥ ಮಾಡ್ಕೋಬೇಕಂತೆ ಜನಸೇನೆ ಜನಸೇನೆಯ ಒಂದು ಸಿದ್ಧಾಂತಗಳು ಯಾವ ರೀತಿ ಇರ್ತವೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಸೇಮ್ ಅದೇ ತರ ಸಿದ್ಧಾಂತಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ Karnataka ಜನಸೇನೆ ಪ್ರಗತಿಪರ ಒಕ್ಕೂಟವನ್ನ ನಾವು Karnataka ದಲ್ಲಿ ತಗೊಂಡ್ ಬರ್ತಾ ಇದ್ದೀರಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗ್ತೀವಿ, ಪ್ರತಿಯೊಂದು ಹಳ್ಳಿ ಹಳ್ಳಿಲೂ ಜನಸೈನಿಕರನ್ನ ತಯಾರು ಮಾಡ್ತೀವಿ. ಯಾರೇ ಆಗಿರ್ಬೋದು, ಹೆಂಗೆ ಇರ್ಬೋದು, ನಮ್ಮ ಸಿದ್ಧಾಂತಗಳನ್ನ ಪಾಲನೆ ಮಾಡೋರು ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಆ ಮುಖಾಂತರ ನಾವು ನಾಡನ್ನು ಕಟ್ಟೋಣ, ನಾಡನ್ನು ಕಟ್ಟಿ ದೇಶವನ್ನು ಕಟ್ಟೋಣ. ಭ್ರಷ್ಟಾಚಾರ ರಹಿತ ಒಂದು ಸಮಾಜ ನಿರ್ಮೂಲನೆ ಮಾಡೋದಕ್ಕೆ ನಮ್ಮ ಯುವಜನತೆಯ ಒಂದು ಸಹಕಾರ ಸಪೋರ್ಟ್ ನಮ್ಗೆ ಬೇಕಾಗಿದೆ ಅಂತ ಹೇಳ್ತಾ, ಈ ಒಂದು ಸುಸಂದರ್ಭದಲ್ಲಿ ಈ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂತಹ ಇಲ್ಲಿ ನೆರೆದಿರುವಂತಹ ರಾಜ್ಯಾಧ್ಯಕ್ಷರಿಗೂ, ಹಿರಿಯರಿಗೂ, ಎಲ್ಲರಿಗೂ, ನನ್ನ ಮುಂದುಗಡೆ ಇರುವಂತಹ ಮಾಧ್ಯಮ ಮಿತ್ರರಿಗೂ, ಯುವಕರಿಗೂ, ಎಲ್ಲರಿಗೂ ವಂದಿಸ್ತಾ, ಜೈ ಜನಸೇನಾ, ಜೈ ಜನಸೇನಾ, ಜೈ Karnataka ಜನಸೇನಾ. ಧನ್ಯವಾದಗಳು.
ಜೈ ಜನಸೇನಾ, ಜೈ ಜನಸೇನಾ. ಇವತ್ತು ನಮ್ಮ ಬಾಸದು ಪವನ್ ಕಲ್ಯಾಣ್ ಸಾರ್ದು ಇವತ್ತು ಐವತ್ನಾಲ್ಕನೇ ಹುಟ್ಟಿದ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಎಂ ಪಿ ಎಸ್ ಬಾಸ್ ಹಿಂದ್ಗಡೆ ನಾವು ಇರ್ತೀರಿ. ನಮ್ಮ ಎಂ ಪಿ ಎಸ್ ಬಾಸು ಏನ್ ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ತಾ ಇದಾರೆ. ಅದ್ರ ಬಗ್ಗೆ ಎಲ್ಲ ಹೇಳಿದಾರೆ. ಇವಾಗ ಅವ್ರ ಹಿಂದೆ ನಾವ್ ಇರ್ತೀರಿ. ಅವರು ಎಲ್ಲ ಸೇವೆ ಎಲ್ಲ ಮಾಡ್ತಾ ಇದಾರೆ. ಅದ್ರ ಮುಂದ್ಗಡೆ ನಾವು ಹಿಂದೆ ಹೋಗ್ತಾ ಇರ್ತೀರಿ. ಏನ್ ಬೇಕಾದ್ರೆ ಮಾಡಕ್ ರೆಡಿ ಇದ್ದೀರಿ. ನಾವು ಅಭಿಮಾನಿ ಬಳಗ ಎಲ್ಲ ನಾವೆಲ್ಲ ರೆಡಿ ಆಗಿದ್ದೀರಿ.
ಎಲ್ಲರಿಗೂ ನಮಸ್ಕಾರ. ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಹುಟ್ಟ ಐವತ್ನಾಲ್ಕನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ರೀತಿಯ ನಮ್ಮ ನಮ್ಮ ಎಂ ಪಿ ಎಸ್ ಮಂಜುನಾಥ್ ಅವರು ರಾಷ್ಟ್ರೀಯ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಪ್ರಗತಿಪರ ಒಕ್ಕೂಟ ಪವನ್ ಕಲ್ಯಾಣ್ Karnataka ಪ್ರಗತಿಪರ ಒಕ್ಕೂಟ ಪವನ್ ಕಲ್ಯಾಣ್ ಅವರ ಸಾರಥಿಯಲ್ಲಿ ಮುಂದುವರಿಸಿಕೊಂಡು ಹೋಗಲು ನಾವು ಮುಂದುವರಿಸ್ತೀವಿ. ಇದೇ ರೀತಿ ಇದೇ ರೀತಿ ತಿಂಗ್ ವರ್ಷ ವರ್ಷ ಆಚರಿಸ್ತಾ ಮುಂದಕ್ಕೆ ಹೋಗ್ತೀವಿ ಅಂತ ಬಯಸ್ತೇನೆ.
ಏ ರಾರ ರಮಣ್ಯ.
ನಮಸ್ಕಾರ. ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಐವತ್ನಾಲ್ಕನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಎಂ ಪಿ ಎಸ್ ಮಂಜುನಾಥ್ ಅವರ ಎ- Karnataka ಪವನ್ Karnataka ಪ್ರಗತಿಪರ ಒಕ್ಕೂಟ ಒಕ್ಕೂಟದಿಂದ ನಮ್ಮ ಎಂ ಪಿ ಎಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಮುಂದುವರಿಯುತ್ತೇವೆ. ಅದೇ ರೀತಿಯ ಪ- ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ದೇವರ ಆಶೀರ್ವಾದದಿಂದ, ನಮ್ಮ ಎಂ ಪಿ ಎಸ್ ಅವರಿಗೂ ಆಶೀರ್ವಾದದಿಂದ ಇದೇ ರೀತಿ ಸಂಘಟನೆ ಮುಂದುವರಿಸಿಕೊಂಡು ಮುಂದಕ್ಕೆ ಹೋಗ್ತೀವಿ ಅಂತ ನಮ್ಮ ಕಮಿಟಿಯಿಂದ ಎಲ್ಲವನ್ನು ಬಯಸುತ್ತೇವೆ. ನಮಸ್ಕಾರ.